ಫ್ರೆಂಡ್ಸ್ ಎಲ್ಲಾರ್ಗು ನಮಸ್ಕಾರ. ಇವತ್ತು ನಾವ್ ಎಲ್ಲದೇವಪ್ಪ ಅಂತಂದ್ರ ಹೈದ್ರಾಬಾದ್ದಾಗ ರಾಮೋಜಿ ಸ್ಟುಡಿಯೋ ಕಡೆ ಅದೇವಿ. ರಾಮೋಜಿ ಸ್ಟುಡಿಯೋ ಒಳಗೆ ಏನೇನೈತಿ ಎಲ್ಲಾ ತೋರಿಸ್ತೇವೆ ನಿಮಗ, ಬರ್ರಿ ಹೋಗುಣ. ಬಸ್ ಬಂದೈತ್ರಿ, ಈಗ ಬಸ್ನ್ಯಾಗ ಹತ್ತಿ ನೋಡ್ರಿ ನಾವೀಗ.
ಕಿಟಕಿ ಸೀಟ ಎಲ್ಲಾ ಕಡೆ ಕಿಟಕಿ ಐತಿ ತೋರ್ ಹೋಪ.
ಬಸ್ಸ ಖಾಲಿ ಐತೋ, ಎಲ್ಲಿ ಕಿಟಕಿಯಾಗಿನ ಸೀಟ್ ಹಿಡಿತೀರಿ?
ಬಸ್ ಖಾಲಿ ಐತಂದಿ,
ಹಾ.
ಕಿಟಕಿಯಾಗ ಕುಂತೇವ್ರಿ ಈಗ. ಸೈಡ್ ಏನ್ ಕಾಣ್ತಾವ ಬಾಡಲಿಕ್ಕೆ.
ಒಮ್ಮೆ ಬಂದ್ ಬಿಡ್ತ್ರಿ, ಅದು ಏನ್ ಮಾಡಾಕ್ ಬರಲ್ಲನ್ರಿ.
ಎದರ್ಸೆ ಬಿಟ್ಟೆ ಅಲ್ಲೋ, ಯಾಡಕ್ಕ ಮಾಡ್ಕೊತಿದ್ವಿ ನಾವ್ ಇಲ್ಲಿಗ. ಮತ್ತಿದ ಆ ಬಂದೂಕಕ್ಕೆ ಫಿಲಿಂ ಸಿಟಿನ ಅಳಗ್ಯಾಡ್ಬಿಡ್ತೈತಿ.
ನೀವು ಫೋನ್ಯಾಗ ಆಡಿರ್ಬೋದ್ರಿ ಪಬ್ಜಿ, ಫ್ರೀ ಫೈರ್ ಇವೆಲ್ಲ ನೀವು ಫೋನ್ಯಾಗ ಆಡಿರ್ತೀರಿ. ಇವತ್ತ ನಾವ್ ಐತಲ್ಲ ರಿಯಲ್ ಆಡಾಕತ್ತೀವ್ರಿ. ನೋಡ್ರಿ ಇಲ್ಲಿ ಪಬ್ಜಿ ಸೆಟಪ್ ಹೆಂಗೈತಿ. ಈ ಪಬ್ಜಿ ಸೆಟಪ್ ಒಳಗ ನಾವ್ ಏನ್ ಮಾಡ್ತೇವಲ್ರಿ, ಈಗ ಡ್ರೆಸ್ಸಿಂಗ್ ಗಿಸ್ಸಿಂಗ್ ಹಾಕೊಂಡ ಪಬ್ಜಿ ಆಡ್ತೇವ್ರಿ ಇವತ್ತ. ನೋಡ್ ಬರ್ರಿ, ಡ್ರೆಸ್ಸಿಂಗ್ ಹಾಕೊಂಡ್ ಬರ್ರಿ. ಮೊದಲ ಡ್ರೆಸ್ ಹಾಕೊಳಕತ್ತೀವ್ರಿ. ಡ್ರೆಸ್ ಮಾತ್ರ ಮಸ್ತ್ ಅದಾವ್ರಿ. ಹಾಕೊಂಡಾಗ ಒಂಥರ ನನಗ ಹಂಗ ಜೋಶ್ ಬರಾಕತೈತ್ ನೋಡ್ರಿ. ನೋಡ್ರಿ ಈಗ ಡ್ರೆಸ್ಸಿಂಗ್ ಎಲ್ಲಾ ಹಾಕೊಂಡಿವಿ. ಡ್ರೆಸ್ಸಿಂಗ್ ಹಾಕೊಂಡ್ ಹೆಂಗ್ ಕಾಣಕತ್ತೇವಲ್ರಿ, ಮಸ್ತ್ ಗಿಚ್ ಕಾಣಕತ್ತೇವಲ್ರಿ. ಹೆಂಗ್ ಕಾಣತ್ತೇವ್ರಿ ನಾವ.
ಹೌದ್ರಿ, ಆದ್ರ ಇವ್ರದೊಂದ್ ಟೀಮ್ ನಮ್ದೊಂದ್ ಟೀಮ್ ನೋಡ್ರಿ. ನಮ್ದ ರೆಡ್, ಇವ್ರದ ಬ್ಲೂ.
ನೋಡ್ರಿ ಈಗ ಬಂದೂಕ್ ಒಂದ್ ಹೆಲ್ಮೆಟ್ ಒಂದ್ ಕೊಟ್ರ ಮುಗೀತ್ ನೋಡ್ರಿ. ಈಗ ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ಹೊಡ್ಯಾಕತ್ ಬಿಡುದ್ರಿ.
ನೆತ್ತಿನ ಹಾರಿಸ್ತೀನಿ ಈಗ.
ಹೇ ಹೇ ಕನಸು ನೋಡ್ಬೇಕ, ಅಟ್ಟೆ ಸಣ್ಣ ಸಣ್ಣ ನೋಡ್ಬೇಕ.
ದೊಡ್ಡ ದೊಡ್ಡ ನೋಡಿದ್ರ ಹರದ ಹನ್ನೆರಡು ಆಕೈತಿ.
ನೋಡ್ರಿ ಇಲ್ಲೇ ಗನ್ ಕೊಟ್ಟಾರ ನಮ್ಗ. ಎಂತ ಗನ್ ಐತ್ ನೋಡ್ರಿ. ಅದಕ್ ಒಂದ್ ಏ ಏರ್ ಏರ್ ಇದ್ ಹಚ್ಚಾರ್ರಿ.
ಅದೇನಾರ ಉಲ್ಟಾ ಮಾಡಿದ ಅಂದ್ರೆ ಬೀಳ್ತಾವಂತ ನೋಡ ಗುಂಡೆ.
ನನಗ ಏನಂತ ಗೊತ್ತಿಲ್ಲ ಅದ ನನಗ ಅಷ್ಟೇನ.
ಅಷ್ಟೇ.
ಇಸ್ಕೋ ಪಕಡ್ ಲೋ. ನೋಡ್ರಿ ಗನ್ ಕೊಟ್ಟಾರ ಈಗ. ಈಗ ನಮ್ಮ ಅಪೋಸಿಟ್ ಟೀಮ್ ದವ್ರಿಗೆ ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ಹೊಡೆದ ಖಲಾಸ ಮಾಡ್ತೇವ್ರಿ ಅವ್ರಿಗೆ.
ತಮ್ಮ ಎಲ್ಲದೇವ್.
ಮತ್ತೆ ಯಾರ್ದಿದು ಗನ್ನು?
ತಮ್ಮ ಇಲ್ಲೇ ಅದೇವಿ.
ತಳಗ್ ಮಾಡ್, ತಳಗ್ ಮಾಡ್.
ಏ ನೀ ಹೆಲ್ಮೆಟ್ ಹಾಕೋ ಮೊದಲು.
ಮುನ್ನೂರು ಸ್ಪೀಡ್ನ್ಯಾಗ ಹೋಗ್ತದ ನೋಡ್ರಿ ಇದು.
ನಿಮಗಟ್ಟ ಮಜಾ ಬರ್ತೈತು ಇದ ಇಲ್ಲಿ ಬಂದಿದ್ದೆ, ನಮಗ್ ಬರುದಿಲ್ಲ ಅದು ಮಜಾ. ಎದಕ್ಕೆ ಹೇಳ?
ಯಾಕ ನಿನಗೆ ಯಾಕೆ ಬರುದಿಲ್ಲ?
ಎರಡನೇ ಸಲ ಇಲ್ಲಿ ನಾವು ಬಂದಿದ್ದೆ.
ಹೌದ, ನೋಡು ನಡಿ, ಮಜಾ ಬರ್ತೈತಿ ನಡಿಲೇ.
ಆಯ್ತು ಬಾಪ.
ಹಾ ಭಾರಿ ಐತ್ ಬಿಡಪ್ಪ. ಮೂವಿ ಹೆಂಗ್ ಮಾಡ್ತಾರ ಅಂತೇಳಿ ಮೇಕಿಂಗ್ ತೋರಿಸ್ತಾರ ಅಂತ್ರಿ, ನೋಡುನು ಬರ್ರಿ ಅದನ್ನ. ನೋಡ್ರಿ, ಒಂದ್ ಥಿಯೇಟರ್ ಒಳಗ್ ಹೊಕ್ಕದಂಗ ಆತ್ ನಮಗ್. ಇಲ್ಲೇ ಏನ ಮೇಕಿಂಗ್ ತೋರಿಸ್ತಾರಂತ. ಅಲ್ಲಿ ನೋಡ್ರಿ, ಅಲ್ಲಿ ಸ್ಕ್ರೀನ್ ಐತ್ ನೋಡ್ರಿ ದೊಡ್ಡದು.
ಧೂಮ್ ಬೈಕ್ ಇಟ್ಟಾರ ನೋಡ್ರಿ ಇಲ್ಲಿ.
रेज हार्ट, हाथ ऊपर करिए, नीचे देखो, शूट सर, वेरी गुड। आ गया बुलेट, हो गया एक ही बुलेट में। यस सर, जल्दी घुमा के छोड़ दो, लीव it please, छोड़ो, यस, गाड़ी बंद। बहुत बढ़िया चला है सर मिक्सर।
Kannada film Auto Raja, Local Train Kannada cinema and Gemini Aaru film films में दिखाएगा।
ಯಾರಪ್ಪ ಡೇಂಜರ್ ನಾವು ನೋಡಲ್ ಹೆಂಗ್ ಮಾಡಾಕತ್ತಾನ.
సెట్ చూసుకుంటూ అందరూ ముందుకు వెళ్ళాలి. సెట్ చూసిన తర్వాత లోపల.
ಬಾಹುಬಲಿ ನೋಡ್ರಿ ಇಲ್ಲಿ ಬಾಹುಬಲಿ ಸೆಟಪ್ ಅಂತ ಇಲ್ಲಿ ಮುಂದೆ ಬಂದಿವಿ. ಇದು ಸಿಕ್ ನೋಡ್ರಿ ನಮಗ. ಮುಂದೆ ಹೋಗು ನಡ್ರಿ, ಇಲ್ಲಿ ಏನೇನೈತಿ ನೋಡುನು. ಅಲ್ಲೇ ಐತಿ ನೋಡ್ರಿ.
ಬಾಹುಬಲಿ ಶೂಟಿಂಗ್ ಆಗಿತ್ತಲ್ಲ ಅಲ್ಲ, ಅದೇ ನೋಡ್ರಿ ನಾವೀಗ.
ಅಲ್ಲೋ ಬ್ಯಾಸರ ಬರತೈತಲ್ಲೋ ಇಲ್ಲಿ.
ಏ ಎಲ್ಲಿ ಬ್ಯಾಸಲ್ಲಿ ನೋಡಿ ಮಜಾ ತಗೋ, ಸಿಗುದಿಲ್ಲ ಮತ್ತ ನೋಡಾಕ.
ಒಂದೆರಡು ಫೋಟೋ ಹೊಡಿತೀನಂದೆ
ಹೊಡಿತೇನೆ ಹೋಗಿ ನಿಂದಿರೋಗ್.
ನೋಡ್ರಿ ಫ್ರೆಂಡ್ಸ. ಅದೆಲ್ಲ ನೋಡ್ಕೊಳ್ಳೋದಾತ. ಈಗ ಜಿಪ್ಲೈನ್ ಆಡಕ್ ಹೊಂಟೇವಿ ನೋಡ್ರಿ ನಾವು. ಏನಂತೀವ?
ಜಿಪ್ಲೈನಿಗೆ ಇದೆಲ್ಲ ಹಾಕ್ಯಾರ.
ಹಾ
ನಂದು ತೆಳಗ್ ಇಳಿಯಾಕತೈತಿ, ಹಂಗ ನಡ್ಯಾಕತ್ತೇನಲ್ಲ ತೆಳ.
ಹಾ
ಈಗ ನೋಡಿಲ್ಲ, ಹಿಂಗ ಹಾಕೊಂದೇನ, ಹಿಂಗ ಜಕ್ಕೊಂಡು ಚಕ್ಕೊಂದೇನ,
ಹಾ ಹಾ
ಫಿಟ್ ಆತ.
ಹಾ
ಇನ್ನೊಂದು ನೋಡಿಲ್ಲ ಸ್ಟೆಪ್ ಹೆಂಗ ಏರಾಡತೇನಲ್ಲ.
ಒಂದ್ ನಾಲ್ಕು ಹೆಜ್ಜೆ ಇಟ್ವಿ ಅಂದ್ರ ಮತ್ತೆ ಡೀಲ್ ಆಗ್ಬಿಡ್ತೈತ್ರಿ ಅದು. ಹೆದರಿಕೆ ಬರತೈತು ಅಣ್ಣ.
ಹೆದರಿಕೆ ಬರತೈತಿ.
ಹಾ ನೋಡಲ್ದ
ಎಲ್ಲಿ ಮಠ ಆಯ್ತು ಇದು?
ದೊಡ್ಡದೈತು ಅದ.
ಹೌದು, ಹೊಂಟ್ ನೋಡ್ ನಮ್ ಹುಲಿ.
ಈ ಮಕ ಹಿಂಗಿರ್ಬೇಕು ನೋಡ್ರಿ, ಹಿಂಗ
ಹ್ಮ್
ಹಾ है ना, बराबर है ना?
हाँ बराबर।
गट ಐತಲ್ಲ ಭಯ, गट है।
हाँ गट है भैया।
हाँ
इधर बोला आपको पकड़ने के लिए, किधर?
इधर ऊपर
इधर ऊपर नहीं, इधर पकड़ने के लिए।
हाँ
इसको मत खींचो, छोड़ो।
ओ सॉरी। हाँ जरा जोर से ढकलो।
ओके, आराम से पकड़ो, हाथ छोड़ो छोड़ो, रिलैक्स होकर पकड़ो, ज़्यादा टाइट नहीं, अभी नहीं पड़ेगा अभी।
हाँ पड़ेगा नहीं ना मैं? हाँ
ಫ್ರೆಂಡ್ಸ್, mukaleppa ಬರಾಕತ್ತ ನೋಡ್ರಿ. ಏ mukaleppa ಅಲ್ಲ, ಏ ಹೌದು ಹೌದು ಹೌದು.
ದೊಡ್ಡ ಸಾಹಸ ಮಾಡಿ ಬಂದೇನ್ರಿ ನಾನು.
ಹಾ ಹಾ
ಬಾಯ್ ಬಾಯ್ ಟಾಟಾ.
ತಗೋರೋ, ನೀ ತಗೋರೋ ಈಗ.
ಫ್ರೆಂಡ್ಸ್, ನನ್ನ ಕಾಲ್ ನಡ್ಗಾಕತ್ತಾವ ನೋಡ್ರಿ ಇಲ್ಲಿ.
ಓಕೆನಾ? All okay
all okay भैया, एकदम सुपर थी राइड, मजा आया।
गुड।
अभी अभी मेरा पैर ना
ಅಲ್ಲಿ ಮತ್ತೆ ಇನ್ನೂ ಒಂದ್ ಐದ್ ಆರು ಮಂದಿ ಅದಾರ್ರಿ, ಅವರು ಬರಾತಾರ, ತೋರಿಸ್ತೇನೆ.
ಇಲ್ಲ ನೋಡ ಹೆಂಗ ಅನಸ್ತ? ಅಯ್ಯೋ ಚಡ್ಡಿ ಹರ್ದ ನೋಡತ್ತೋ ಮರ.
ಬಂದ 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 ಬಂದ. ಹೆಂಗ ಹೆಂಗಾತಪ್ಪ, ಮಜಾ ಬಂತಿಲ್ಲ?
ಡೇಂಜರ್ ಮಜಾ ಬಂತ್ ನೋಡ್ರಿ.
ಹಾ
ಪಟ್ನ ತೆಗಿಯೋಣ.
ಹಾ ರೆಡಿ.
ಏನೈತ್ರಿ?
ಹಾ ನಾ ಹೊಂಟೇನ್ ತಡಿಪ ಈಗ.
ಹೆಂಗ್ ಜಗ್ಗಾತೈತಿಲ್ಲ?
ಈಗ ಗೊತ್ತಾಗುದಿಲ್ಲ ಅವಂಗ, ಈಗ ಗೊತ್ತಾಗುದಿಲ್ಲ.
ಎಲ್ಲಾ ಬಾಯಾಗ ಬರ್ತಾವ ಈಗ. ಅದ್ ಮ್ಯಾಗ ಹೋಗ್ತೈತ್ ನೋಡ.
ಮ್ಯಾಗ ಹೋಗ್ಲಿ ತಡಿ.
ಇನ್ನು ಇನ್ನೂ ಐತಿ.
ಈಗ ಐತ್ ತಡಿ,
ಈಗ ಐತಿ, ಈಗ ಐತಿ.
ಅವ್ರೇನ್ ಜಗ್ ಬಿಡ್ತಾರ ನೋಡಲ್ಲಿ.
ಈಗ ಐತ್.
ಹಾ ಬಾಲ್ತ ಬಾಲ್ತ ಬಾಲ್ತ.
ಐತಮ್ಮ ಬಂತ.
ಖಾಲಿ ಕಟ್ಟಾಕತ್ತಾರ ನೋಡ್ರಿ ಇವ್ರು.
ಅದ ಕೇಳ, ಅದ್ ಪರ್ ಅಂತೇಳಿ ಹಾರಿ ಅಲ್ಲಿ ಟಚ್ ಆಗ್ಬೇಕು.
ರೆಡಿ?
ಹಾ ಹಾ
ದೂರ ಇಡಿ, ದೂರ ಇಡಿ.
ಏನಾಗತೈತಿ?
ನೋಡ್ರಿ, ಅಣ್ಣ ತಮ್ಮ ಜಗಳ ಮಾಡತ್ತಾರ ಬಿಸ್ಕಿಟ್ ಸಲುವಾಗಿ. ಬಿಸ್ಕಿಟ್ ಕೊಟ್ಟಿಲ್ಲ ಅಂತ ಜಗಳ ಆಡತಾವ.
कृपया ध्यान दें। आपके।